ಮತ್ತು ಇಲ್ಲಿ ನಮ್ಮ ನೆರೆದಿರತಕ್ಕಂಥ ಎಲ್ಲ ನಾಯಕರುಗಳಿಗೆ ಮತ್ತು ನಮ್ಮ ಸದಸ್ಯರುಗಳಿಗೆ ಸ್ವಾಗತ ಬಯಸ್ತಾ, ಇದು ಒಂದು ಸಣ್ಣ ಹಿನ್ನೆಲೆ ಮುಂಚೆ ಹೇಳಬೇಕು ಅನ್ಸುತ್ತೆ, ನಿಮಗೆಲ್ಲ ಗೊತ್ತಿರ್ಬೋದು, ಆದರೂ ಒಂದು ಹಿನ್ನೆಲೆ ಹೇಳ್ತೀನಿ. 2015ರಲ್ಲಿ ಮೈಸೂರು ಅರಮನೆಯ ದಕ್ಷಿಣ ದ್ವಾರದಲ್ಲಿ ಒಂದು ನಮ್ಮ ಆವಾಗ ತಾನೇ ದಿವಂಗತರಾಗಿದ್ದ ಶ್ರೀಕಂಠ ನರಸಿಂಹರಾಜ ಒಡೆಯರದೊಂದು ಸ್ಟ್ಯಾಚ್ಯೂ ಹಾಕಬೇಕು. ಅದು ನಮ್ಮ ಸರ್ವಜನಕ ಒಪ್ಪಿಗೆ ಇಲ್ಲ ಅಂದರೆ ಅಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರೋ ಅಥವಾ ವಾಣಿ ವಿಲಾಸ ಸನ್ನಿಧಾನದವ್ರನ್ನೋ ಒಂದು ಫೋಟೋ ಹಾಕಿದ್ರೆ ಮೈಸೂರಿಗೊಂದು ಹಂದ ಇರುತ್ತೆ ಅರಮನೆ ಸುತ್ತ ಅಂತೇಳಿ 2015ರಲ್ಲಿ ಒಂದು ಕಾರ್ಪೊರೇಷನ್ಗೆ ಒಂದು ಲೆಟರ್ ಕೊಟ್ಟಿದ್ವಿ ನಾವು. ಕಾರ್ಪೊರೇಷನ್ ಅದಕ್ಕೆ ಏನು ಹೇಳಿಕೆ ಕೊಟ್ಟು ಅಂದರೆ, ಹಿಂಬರಹದ ಮೂಲಕ ಹೇಳಿದ್ರು, ಅದು ಏಳು ರಸ್ತೆ ಕೊಡುವಂಥ ಜಾಗ, ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಸುಪ್ರೀಂ ಕೋರ್ಟ್ ಆರ್ಡ್ರು 85/19/2006ರ ಕೇಸಲ್ಲಿ 2009ರಲ್ಲಿ ಮತ್ತು 2013ರಲ್ಲಿ ಎರಡು ಸಾರಿನೂ ಅದು ಸ್ಪಷ್ಟವಾಗಿ ಹೇಳಿದೆ. ಆ ಥರ ಏಳು ಜಾಗ ಕೂಡೋ ಜಾಗಗಳಲ್ಲಿ ಪ್ರತಿಮೆ ನಿರ್ಮಾಣ ಮಾಡೋಂಗಿಲ್ಲ, ಮತ್ತು ಯಾವುದೇ ತರಹದ ಒತ್ತುವರಿ ಮಾಡುವಂಥದ್ದಲ್ಲ, ಅಲ್ಲಿಗೇನೇ ಇದ್ರೂ ಅಲಂಕಾರಿಕ ಸಿಗ್ನಲ್ ಲೈಟು ಫೌಂಟನು ಈ ಥರ ಹಾಕಬೇಕು ಅಂತ ಹೇಳಿದರು. ಅದಾದ ನಂತರ 2015ರಲ್ಲಿ ರಾಜೇಂದ್ರ ಶ್ರೀಗಳ ಜನ್ಮ ಶತಾಬ್ದಿ ಆಗುತ್ತೆ. ಜನ್ಮ ಶತಾಬ್ದಿನಲ್ಲಿ ಅವರೊಂದು ಸಮಿತಿ ಮಾಡ್ತಾರೆ. ಸಮಿತಿಯವರು ಹೋಗಿ ಕಾರ್ಪೊರೇಷನ್ಗೆ ಒಂದು ಅರ್ಜಿ ಕೊಡ್ತಾರೆ, ಈ ಥರ ರಾಜೇಂದ್ರ ಶ್ರೀಗಳ ಅಲ್ಲಿ ನಾವೊಂದು ಪ್ರತಿಮೆ ಸ್ಥಾಪಿಸಬೇಕು, ಅವಕಾಶ ಕೊಡಿ ಅಂತ. ಅದಕ್ಕೆ ಕಾರ್ಪೊರೇಷನ್ನವರು ಒಪ್ಪಿಗೆ ಕೊಟ್ಟುಬಿಡ್ತಾರೆ. ಆವಾಗ ನಮ್ಮದು 2017ರಲ್ಲಿ ಅವರು ಒಪ್ಪಿಗೆ ಕೊಟ್ಟಾಗ ನಮಗೆ ಕೊಡದೇ ಇರೋ ಒಪ್ಪಿಗೆ ಅವರೇನು ಸಿಕ್ತು? ಈಗ ನಮಗೆ ಕೇಳಿದ್ರೆ ಅಲ್ಲಿ ಇದು ಬಂತು, ಯಾವುದು ಟ್ರಾಫಿಕ್ ಇದೆ ಅಲ್ಲಿ ಆಗಲ್ಲ, ಅದು ಹೇಳ್ಕೊಡೋ ರಸ್ತೆ ಏನು ಸರ್ವೋಚ್ಚ ನ್ಯಾಯಾಲಯದ ಆದೇಶದ ವಿರುದ್ಧ ಆಗುತ್ತೆ ಅಂತ ಹೇಳಿದ್ದು, ಅವ್ರಿಗೆ ಹಿಂಗೆ ಪರ ಆಗೋಯ್ತು ಅಂತೇಳಿ ನಾವು ಪ್ರಶ್ನೆ ಮಾಡಿ 2017ರಲ್ಲಿ ಒಂದು ಪ್ರತಿಭಟನೆ ಮಾಡಿದ್ವಿ. ಮೈಸೂರಲ್ಲಿ ಪ್ರತಿಭಟನೆ ಮಾಡಿ ಆಮೇಲೆ ಒಂದು ರಿಟ್ ಪಿಟಿಷನ್ ಹಾಕಿದಾಗ ಅದು ಕ್ವಾಶ್ ಆಯಿತು, ಮಾಡೋಂಗಿಲ್ಲ ಅಂತ. ಅದು ಅವಾಗ ಸುಮ್ಮನೆ ಆಗಿತ್ತದು. 2021ರಲ್ಲಿ ಒಂದು ರಿಟ್ ಪಿಟಿಷನ್ ಹಾಕ್ತಾರೆ. ಆ ರಿಟ್ ಪಿಟಿಷನಲ್ಲಿ ಏನು ಹೇಳ್ತಾರೆ ಅಂದರೆ, ಇಲ್ಲಿ ನಾವು ಪ್ರತಿಮೆ ಮಾಡೋದಕ್ಕೆ ಅವಕಾಶ ಇದೆ, ಜಿಲ್ಲಾಡಳಿತದ ಮುಖಾಂತರ ಮಾಡ್ಬೋದು ಅಂತ. ಅವರು ರಿಟ್ ಪಿಟಿಷನ್ಗೆ ಒಪ್ಪಿಗೆ ಕೊಟ್ಟಿರಲ್ಲ, ಆಗಲೇ ಒಂದು ರಿವೈಸ್ಡ್ ಅಪ್ಲಿಕೇಶನ್ ಹಾಕ್ತಾರೆ. ಆ ರಿಟ್ ಅಪ್ಲಿಕೇಶನಲ್ಲಿ ಏನು ಹಾಕ್ತಾರೆ ಅಂದರೆ, ಇಲ್ಲಿ ನಮ್ಮ ಜಿಲ್ಲಾಡಳಿತ ಅದನ್ನು ಪರಿಶೀಲಿಸಿ ಮಾಡ್ಬೋದು, ನೀವು ಅವಕಾಶ ಕೊಡಿ ಅಂತ. ಅದಕ್ಕೆ ಹೈಕೋರ್ಟ್ನವರು ಜಿಲ್ಲಾಡಳಿತಕ್ಕೆ ಒಂದು ವರದಿ ಕೊಡ್ತಾರೆ, ಇದನ್ನೆಲ್ಲ ಸ್ಟಡಿ ಮಾಡಿ ನಮಗೆ ಒಂದು ರಿಪೋರ್ಟ್ ಕೊಡಿ ಅಂತ, ಪರಿಶೀಲನೆ ಮಾಡಿ ಅಂತ.